Hello everyone, welcome to my channel. ಸದಾ ಯೌವನದಿಂದಿರಲು ಈ ಹತ್ತು ಸಲಹೆಗಳನ್ನು ಅನುಸರಿಸಿ. ಒಂದು, ಹೈಡ್ರೇಟ್ ಆಗಿರಿ. ಪ್ರತಿದಿನ ಏಳರಿಂದ ಎಂಟು ಲೋಟ ನೀರು ಕುಡಿಯಿರಿ. ಈ ರೀತಿ ಮಾಡುವುದರಿಂದ ನಿಮ್ಮ ತ್ವಚೆ ಕಾಂತಿಯುತವಾಗಿರುತ್ತದೆ. ಎರಡು, skincare. ಪ್ರತಿದಿನ ನೀವು ಎರಡು ಬಾರಿ ನಿಮ್ಮ ಮುಖವನ್ನು ಫೇಸ್ ವಾಶ್ ಬಳಸಿ ತೊಳೆಯಬೇಕು. ನಂತರ ಒಂದು ಒಳ್ಳೆಯ ಮಾಯಿಶ್ಚರೈಸರ್ ಹಚ್ಚಬೇಕು. ಮೂರು, Sun Exposure. ಪ್ರತಿದಿನ ನಿಮ್ಮ ಚರ್ಮವನ್ನು ಸೂರ್ಯನ ಕಿರಣಗಳಿಂದ ರಕ್ಷಿಸಿ. ಹೊರಗಡೆ ಹೋಗುವ ಮುನ್ನ ಒಂದು ಒಳ್ಳೆಯ ಸನ್ಸ್ಕ್ರೀನ್ ಅನ್ನು ಬಳಸಿ. ನಾಲ್ಕು, Oil Massage. ಪ್ರತಿದಿನ ನಿಮ್ಮ ಮುಖವನ್ನು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ನಿಮ್ಮ ಚರ್ಮ ಟೈಟ್ ಆಗುತ್ತದೆ ಹಾಗೂ ಹೊಳಪು ಬರುತ್ತದೆ. ಐದು, Walking. ಪ್ರತಿದಿನ ಮೂವತ್ತು ನಿಮಿಷವಾದರೂ Walking ಮಾಡುವುದು ತುಂಬಾ ಅಗತ್ಯವಿದೆ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸು ಹಾಗೂ ದೇಹ ಕ್ರಿಯಾಶೀಲವಾಗುತ್ತದೆ. ಆರು, Exercise. ಪ್ರತಿದಿನ ಮೂವತ್ತು ನಿಮಿಷಗಳು ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಮಾಡುವುದರಿಂದ ನಿಮ್ಮ ಮಾನಸಿಕ ಆರೋಗ್ಯವನ್ನು ಹಾಗೂ ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಏಳು, ಹಸಿರು ತರಕಾರಿಗಳು. ನಾವೆಲ್ಲರೂ ಸಮತೋಲನ ಆಹಾರವನ್ನು ಸೇವಿಸಬೇಕು. ಪ್ರತಿನಿತ್ಯ ಹೆಚ್ಚು ಹೆಚ್ಚು ತರಕಾರಿಗಳನ್ನು ತಿನ್ನುವುದರಿಂದ ನಿಮ್ಮ ಚರ್ಮ ಆರೋಗ್ಯಕರವಾಗಿರುತ್ತದೆ. ಎಂಟು, vitamin C. ಪ್ರತಿದಿನ ನೀವು ಸೇವಿಸುವ ಆಹಾರದಲ್ಲಿ vitamin C ಬಳಸಿ. ಇದು ನಿಮ್ಮ ತ್ವಚೆಯನ್ನು ರಕ್ಷಿಸಲು ಬಹಳ ಪ್ರಮುಖವಾದ ಅಂಶವಾಗಿದೆ. ಒಂಬತ್ತು, Aloevera gel. ಪ್ರತಿದಿನ ನಿಮ್ಮ ಮುಖವನ್ನು Aloevera gel ಇಂದ ಮಸಾಜ್ ಮಾಡುವುದರಿಂದ ನಿಮ್ಮ ತ್ವಚೆ ಮೃದುವಾಗುತ್ತದೆ. ಹತ್ತು, Meditation. ಪ್ರತಿದಿನ ಧ್ಯಾನ ಮಾಡುವುದು ತುಂಬಾ ಅವಶ್ಯಕ. ಧ್ಯಾನ ಮಾಡುವುದರಿಂದ ನಿಮ್ಮ ದೇಹ ಹಾಗೂ ಮನಸ್ಸಿಗೆ ವಿಶ್ರಾಂತಿ, ಸಮಾಧಾನ ಹಾಗೂ ನೆಮ್ಮದಿಯನ್ನು ಕೊಡುತ್ತದೆ. ನೋಡಿದ್ರಲ್ಲ ಏನೇನೆಲ್ಲ ಫಾಲೋ ಮಾಡಬೇಕು ಅಂತ. ನೀವು ಕೂಡ ಸುಂದರವಾಗಿ ಕಾಣಬೇಕು ಅಂದ್ರೆ ಪ್ರತಿನಿತ್ಯ ಈ ಅಂಶಗಳನ್ನು ಫಾಲೋ ಮಾಡಿ, ನೀವು ಕೂಡ ಸುಂದರವಾಗಿ ಕಾಣ್ತೀರಾ. Thanks for watching. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ.